ಕ್ಷಮೆ ಇರಲಿ, ನಾನು ಆ್ಯಕ್ಚುಲಿ ಎರಡು ಗಂಟೆಗೆ ತರಗತಿಯನ್ನು ಮಾಡ್ತೀನಿ ಅಂತ ಹೇಳಿದ್ದೆ. ಸ್ವಲ್ಪ ಕಾರಣಾಂತರಗಳಿಂದ ಮಾಡಲಿಕ್ಕೆ ಆಗಲಿಲ್ಲ, ಇರಲಿ. ಇವತ್ತು ನಾವು ಆರನೇ ತರಗತಿಯ ಪೌರನೀತಿ ಅಧ್ಯಾಯ ಏಳು ಪೌರನೀತಿ, ಪೌರ ಮತ್ತು ಪೌರತ್ವದ ಬಗ್ಗೆ ಅಧ್ಯಯನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಬೇಗ ಬೇಗ ಜಾಯಿನ್ ಆಗಿ. Okay, welcome back welcome back to our channel. So ನೀವು ಎಷ್ಟು ಬೇಗ ಜಾಯಿನ್ ಆಗ್ತೀರಿ ಅಷ್ಟು ಬೇಗ ತರಗತಿಯನ್ನು ಸ್ಟಾರ್ಟ್ ಮಾಡೋಣ. ಓಕೆ, ಸೊ ಬೇಗ ಬೇಗ ಜಾಯಿನ್ ಆಗಿ. Welcome back to live. Welcome. ಯಾರಿದು? ಹಾಯ್. ಸೊ ಇವತ್ತು ಪೌರನೀತಿ ಅಧ್ಯಾಯ ಏಳು ಪೌರನೀತಿಯ ಬಗ್ಗೆ ಅಧ್ಯಯನ ಮಾಡೋಣ. ಓಕೆ, ನೀವು ಜಾಯಿನ್ ಆಗ್ತಾ ಇರಿ, ನಾನು ತರಗತಿಯನ್ನು ಸ್ಟಾರ್ಟ್ ಮಾಡ್ತೀನಿ. ಯಾರೆಲ್ಲ ಹೊಸದಾಗಿ ಜಾಯಿನ್ ಆಗ್ತಿದ್ದೀರಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಲೈಕ್ ಮಾಡ್ತಾ ಬನ್ನಿ. ಓಕೆನಾ? ಸೊ ನೋಡಿ, ಪೌರನೀತಿ ಅಧ್ಯಾಯ ಏಳು ಪೌರನೀತಿ ಆರನೇ ತರಗತಿಯ ಪುಸ್ತಕವನ್ನು ನಾವಿವತ್ತು ನೋಡ್ತಾ ಇದ್ದೀವಿ. ಭಾಗ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಹೊಸ ಪುಸ್ತಕ ಇದು. ಸೊ ಪಾಠದ ಪರಿಚಯ ಮಾಡಿಕೊಳ್ಳೋದಾದರೆ ಈ ಅಧ್ಯಾಯದಲ್ಲಿ ಪೌರ ಮತ್ತು ಪೌರತ್ವದ ಪರಿಕಲ್ಪನೆಯನ್ನು ವಿವರಿಸಲಾಗಿದೆ. ಜೊತೆಗೆ ಪೌರತ್ವ ಪಡೆಯುವ ವಿಧಾನ ಮತ್ತು ಪೌರತ್ವ ಕಳೆದುಕೊಳ್ಳುವ ಸಂದರ್ಭಗಳನ್ನು. ಪಲ್ಲವಿ ಹಾಯ್ ಮಾ, ನಾನು ಎರಡು ಗಂಟೆಗೆ ಕ್ಲಾಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಕಾರಣಾಂತರಗಳಿಂದ ಮಾಡಲಿಕ್ಕೆ ಆಗಲಿಲ್ಲ. ಸೊ ಓಕೆ, ಸ್ಟಾರ್ಟ್ ಮಾಡೋಣ. ಬೇಗ ಬೇಗ ಜಾಯಿನ್ ಆಗಿ. ಜಾಯಿನ್ ಆದವರು ವಿಡಿಯೋಗೆ ಲೈಕ್ ಮಾಡ್ತಾ ಬನ್ನಿ, ಹೊಸದಾಗಿ ಜಾಯಿನ್ ಆಗೋರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಸಂದರ್ಭಗಳನ್ನು ತಿಳಿಸಲಾಗಿದೆ ಹಾಗೂ ಪೌರರ ಲಕ್ಷಣಗಳನ್ನು ಪ್ರಸ್ತಾಪಿಸಲಾಗಿದೆ. ಓಕೆ, ಸಾಮರ್ಥ್ಯಗಳನ್ನು ನೋಡ್ತಾ ಬಂದಾಗ ಪೌರ ಮತ್ತು ಪೌರತ್ವದ ಅರ್ಥವನ್ನು ತಿಳಿಯುವುದು, ಪೌರತ್ವವನ್ನು ಪಡೆಯುವ ವಿಧಾನದ ಬಗ್ಗೆ ತಿಳಿದುಕೊಳ್ಳುವುದು ಮತ್ತು ಕಳೆದುಕೊಳ್ಳುವ ಸನ್ನಿವೇಶಗಳನ್ನು ಅರ್ಥೈಸಿಕೊಳ್ಳುವುದು, ಪೌರತ್ವದ ಲಕ್ಷಣಗಳನ್ನು ಅರಿಯುವುದು ಹೇಗೆ ಅಂತಕ್ಕಂಥದ್ದನ್ನು ಈ ಒಂದು ತರಗತಿಯಲ್ಲಿ ನೋಡೋಣ. ಪಾಠದ ಪ್ರವೇಶ ಆಗುತ್ತೆ. ಇದು ನೋಡಿ, ಮೈಸೂರಿನ ಅರಮನೆ. ಸೊ ಇವರೆಲ್ಲ ಪೌರರು. ಓಕೆನಾ? ಮೈಸೂರು ಅರಮನೆಯನ್ನು ನೋಡಲು ಪ್ರವಾಸಿಗರು ಎಲ್ಲಿಂದ ಬರುತ್ತಾರೆ ಅಂತಕ್ಕಂಥದ್ದು.
ಸೊ ದೇಶ ವಿದೇಶಗಳಿಂದ ಬರ್ತಾರೆ ಅಲ್ವಾ? ಓಕೆ, ಬಾ ಭಾರತ್ ಭಾಗದಲ್ಲಿರುವವರೆಲ್ಲರೂ ಭಾರತೀಯರೇ ಅಂತ ಕೇಳಿದ್ದರು. ಈ ಭಾಗದಲ್ಲಿರುವವರೆಲ್ಲರೂ ಭಾರತೀಯರ, ವಿದೇಶಿಯರನ್ನು ನೀವು ಹೇಗೆ ಗುರುತಿಸುತ್ತೀರಿ ಅಂತಕ್ಕಂಥದ್ದು. ಇದು ಕೆಲವೊಂದು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಸೊ ಮಕ್ಕಳ ಪಾಠ ಆಗಿರೋದ್ರಿಂದ ಸೊ ಹೇಗೆಂದ್ರೆ ಬೇಸಿಕ್ಕಿಂದ ತಿಳ್ಕೊಳ್ತಾ ಹೋದ್ರೆ ನಮಗೆ ನೋಡಿ ಇಲ್ಲಿ ಸರಿತಾ ಅಂತಕ್ಕಂಥವ್ರು ಪ್ರಶ್ನೆ ಮಾಡ್ತಿದ್ದಾರೆ. ರಜೆಯ ದಸರಾ ರಜೆಯಲ್ಲಿ ಬೇಲೂರು, ಹಳೆಬೀಡು ಮತ್ತು ಮೈಸೂರು ನೋಡಲು ಸರಿತಾ ತನ್ನ ತಾಯಿ ಮತ್ತು ತಂದೆಯೊಂದಿಗೆ ಹೋಗಿದ್ಲು. ಪ್ರತಿಯೊಂದರ ಬಗ್ಗೆ ತಿಳಿಯುವ ಕುತೂಹಲದಿಂದ ಪ್ರಶ್ನೆಗಳನ್ನು ಕೇಳುತ್ತಲೇ ಇದ್ದಳು. ಮೈಸೂರು ಅರಮನೆಯ ವೀಕ್ಷಣೆಗೆ ಬಂದಾಗ ಅವಳ ಗಮನ ಬೇರೆ ಕಡೆ ಹೋಗಿತ್ತು. ಇದನ್ನು ಗಮನಿಸಿದ ಅವಳ ತಂದೆ ಹೀಗೆ ಪ್ರಶ್ನಿಸಿದರು ಅಂತಕ್ಕಂಥದ್ದು. ಹೆಂಗೆ ಪ್ರಶ್ನಿಸ್ತಾರ? ಮಗು ಯಾರನ್ನು ನೋಡುತ್ತಿರುವೆ ಅಂದಾಗ, ಅಲ್ಲಿ ನೋಡು, ಮುಖಚಹರೆ, ಮೈಕಟ್ಟು, ಉಡುಗೆ ತೊಡುಗೆ, ಭಾಷೆ ಎಲ್ಲವೂ ಭಿನ್ನವಾಗಿ ಕಾಣ್ತಿದೆಯಲ್ಲಪ್ಪ, ಅವ್ರು ಯಾರು ಅಂತ ಕೇಳ್ತಾಳೆ. ಆಗ ತಂದೆ ಹೇಳ್ತಾರೆ, ಹೌದು, ಅವರು ಬೇರೆ ದೇಶದ ನಿವಾಸಿಗಳು, ವಿದೇಶಿಯರು, ಭಾರತವನ್ನು ನೋಡಿ ಹೋಗಲು ಇಲ್ಲಿಗೆ ಬಂದವರು, ಅವರು ಬೇರೆ ದೇಶದ ಪೌರರು ಅಂತ ಹೇಳ್ತಾರೆ. ಬೇರೆ ದೇಶದ ಪೌರರು ಅಂದ್ರೆ ಸೊ ಚಿಕ್ಕ ಮಗು ಆಗಿರೋದ್ರಿಂದ ಅವಳಿಗೆ ಪೌರರು ಅಂದ್ರೆ ಏನು ಅಂತ ಗೊತ್ತಿರಲ್ಲ. ಸೊ ಅಲ್ವಾ, ಪೌರರು ಅಂದ್ರೆ ಯಾರು ಅಂತ ಕೇಳ್ತಾಳೆ. ಆಗ ದೇಶವೊಂದರಲ್ಲಿ ಶಾಶ್ವತವಾಗಿ ನೆಲೆಸಿರುವ ಜವಾಬ್ದಾರಿಯುತ ಸದಸ್ಯರನ್ನ ನಾವೇನಂತ ಕರಿತೀವಿ? ಪೌರರು ಅಂತ ಕರಿತೀವಿ. ಒಂದು ದೇಶದಲ್ಲಿ ಶಾಶ್ವತವಾಗಿ ನೆಲೆ ಊರಿದ್ರ ಅಂಥವರನ್ನ ನಾವೇನಂತ ಕರಿತೀವಿ? ಪೌರರು ಅಂತ ಕರಿತೀವಿ. ಉದಾಹರಣೆಗೆ ನಮ್ಮ ದೇಶ ಭಾರತ ಅಲ್ವಾ? ಸೊ ನಾವು ಭಾರತೀಯರು, ನಮ್ಮ ತಾತ ಮುತ್ತಾತ ಕೂಡ ಇಲ್ಲಿಯೇ ಹುಟ್ಟಿ ನೆಲೆಸಿದ್ದಾರೆ, ನಾವೆಲ್ಲ ಇಲ್ಲಿಯೇ ಶಾಶ್ವತ ನಿವಾಸಿಗಳು ಅಂತ ಈ ರೀತಿ ಮಕ್ಕಳಿಗೆ ತಿಳಿ ತಿಳಿಯುವ ಹಾಗೆ ತಾಯಿಯವರು ಎಕ್ಸ್ಪ್ಲೇನ್ ಮಾಡ್ತಾರೆ. ಈ ಕಾರಣಕ್ಕೆ ನಾವು ಭಾರತದ ಪೌರರಾಗುತ್ತೇವೆ ಅಂತಕ್ಕಂಥದ್ದು. ಸೊ ಈ ಒಂದು ಪ್ರಶ್ನೆ ಮೂಲಕ ನಾವೇನು ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ, ಸೊ ನಮಗೂ ಪ್ರಶ್ನೆ ಬರ್ತದೆ, ಪೌರರು ಅಂದ್ರೆ ಯಾರು, ಪೌರರು ಅಂದ್ರೆ ಏನು ಅಂತಕ್ಕಂಥದ್ದು. ಅಂದಾಗ ನೋಡಿ, ದೇಶವೊಂದರಲ್ಲಿ ಶಾಶ್ವತವಾಗಿ ನೆಲೆಸಿರುವ ಜವಾಬ್ದಾರಿಯುತ ಸದಸ್ಯರನ್ನ ನಾವೇನಂತ ಕರಿತೀವಿ? ಪೌರರು ಅಂತ ಕರಿತೀವಿ. ನಮ್ಮ ದೇಶ ಭಾರತ ಆಗಿರುವುದರಿಂದ ನಾವು ಭಾರತೀಯ ಪೌರರು. ಸೊ ನಾವು ಇಂಗ್ಲೆಂಡ್ನವರಾಗಿದ್ರೆ ನಮಗೆ ಇಂಗ್ಲೆಂಡ್ನ ಪೌರತ್ವ ಬರುತ್ತೆ ಅಲ್ವಾ? ಸೊ ನಾವು ನಮ್ಮ ಕುಟುಂಬದ ಸದಸ್ಯರಿದ್ದಂತೆ ಈ ದೇಶದ ಸದಸ್ಯರೂ ಆಗಿದ್ದೇವೆ ಅಂತಕ್ಕಂಥದ್ದು. ನಾವು ಒಂದು ಕುಟುಂಬದಲ್ಲಿ ಎಷ್ಟು ಸದಸ್ಯರಿರ್ತೀವಲ್ಲ ಹಾಗೆ ಈ ದೇಶದ ಸದಸ್ಯರು ಕೂಡ ಹೌದು, ನಾವು ಭಾರತ ದೇಶದ ಸದಸ್ಯರು. ಒಂದು ದೇಶದ ಶಾಸನಾತ್ಮಕ ಸದಸ್ಯತ್ವವನ್ನು ಪೌರತ್ವ ಅಂತ ಕರೀತಾರೆ ಅಂತಕ್ಕಂಥದ್ದು. ಒಂದು ದೇಶದ ಶಾಸನಾತ್ಮಕ ಪೌರತ್ವವನ್ನು ಏನಂತ ಕರೀತಾರೆ? ಪೌರತ್ವ ಅಂತ ಕರೀತಾರೆ ಅಂತ ಹೇಳಲಾಗ್ತದೆ. ನಿಮಗ ವಿದೇಶಿಯರಿಗೂ ಇರುವ ವ್ಯತ್ಯಾಸ ಏನು, ನಮಗೂ ವಿದೇಶಿಯರಿಗೆ ಇರುವಂತ ವ್ಯತ್ಯಾಸ ಏನು ಅಂತ ಕೇಳಿದಾಗ, ಇಲ್ಲಿ ಪೌರರಾದ ನಮಗೆ ಕೆಲವು ಹಕ್ಕುಗಳಿದ್ದಾವೆ, ವಿದೇಶಿಯರಿಗೆ ಅಂತ ಹಕ್ಕುಗಳಿಲ್ಲ ಅಂತಕ್ಕಂಥದ್ದು. ಹೌದಲ್ವಾ? ಪೌರತ್ವ ಅಂದ್ರೆ ಏನು? ನಾವೆಲ್ಲರೂ ನಮ್ಮ ಕುಟುಂಬದ ಸದಸ್ಯರಾಗಿದ್ದು ನಮ್ಮ ದೇಶದ ಸದಸ್ಯರೂ ಕೂಡ ಆಗಿದ್ದೇವೆ. ಒಂದು ದೇಶದ ಸದಸ್ಯತ್ವವನ್ನು ಪೌರತ್ವ ಅಂತ ಕರಿತೀವಿ, ಹೌದಲ್ವಾ? ಈಗ ನಾವು ಭಾರತೀಯರಾಗಿರೋದ್ರಿಂದ ನಮಗೆ ಭಾರತದ ಪೌರತ್ವ ಇದೆ, ನಾವು ಭಾರತೀಯ ಸದಸ್ಯರು, ನಾವು ಭಾರತ ದೇಶದವರು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ. ಹಾಗೆ ಬೇರೆ ದೇಶಕ್ಕೆ ಹೋದಾಗ ಇಂಗ್ಲೆಂಡ್ಗೆ ಹೋಗಿ, ಅಮೆರಿಕೆಗೆ ಹೋಗಿ ಅವರು ಅವರ ದೇಶದ ಪೌರತ್ವವನ್ನು ಪಡೆದಿರ್ಕೊಳ್ತಾರೆ, ಅವರು ಅವರ ಪೌರತ್ವವನ್ನು ಹೇಳ್ಕೊಳ್ತಾರೆ. ದೇಶವೊಂದರಲ್ಲಿ ಪೌರತ್ವವನ್ನು ಪಡೆಯುವ ವಿಧಾನಗಳ್ಯಾವುವು ಅಂತಂತ ನೋಡೋದಾದ್ರೆ, ಸಹಜ ಪೌರತ್ವ ಮತ್ತು ಸಹಜೀಕೃತ ಪೌರತ್ವ ಅಂತ ಎರಡು ರೀತಿಯಲ್ಲಿ ಬರ್ತವೆ. ಸಹಜ ಪೌರತ್ವ ಮತ್ತು ಸಹಜೀಕೃತ ಪೌರತ್ವ ಅಂತಕ್ಕಂಥದ್ದು. ಓಕೆ, ಸೊ ಸಹಜ ಪೌರತ್ವ ಮತ್ತು ಸಹಜೀಕೃತ ಪೌರತ್ವ ಅಂತ ಎರಡು ಬರ್ತವೆ. ಸೊ ಹಾಗಾದ್ರೆ ಪೌರತ್ವ ಪಡೆಯುವ ವಿಧಾನಗಳ್ಯಾವು ಅಂತ ನೋಡಿದಾಗ, ಮಗು ಪ್ರಜೆಗಳ ಒಂದು ದೇಶದ ಪೌರತ್ವವನ್ನು ಕೆಳಕಂಡ ವಿಧಾನದ ಮೂಲಕ ಪಡಿಬಹುದು ಅಂತಕ್ಕಂಥ ಪೌರತ್ವವನ್ನು ನಾವು ಯಾವ ಯಾವ ಮೂಲಗಳಿಂದ ಪಡಿಬಹುದು ಅಂತಕ್ಕಂಥದ್ದು ನೋಡ್ರಿ. ಜನನದ ಮೂಲಕ ಪೌರತ್ವವನ್ನು ಪಡೆದುಕೊಳ್ಬಹುದು, ಹೌದಲ್ಲ? ಯಾವ ರೀತಿ? ಜನನದ ಮೂಲಕ. ಜನನದ ಮೂಲಕ ಅಂದ್ರೆ ಹೆಂಗ್ರಿ? ನಾವು ಇಂಗ್ಲೆಂಡ್ನಾಗ ಹುಟ್ಟಿದೀವಿ, ನಮಗೆ ಭಾರತ ಪೌರತ್ವ ಸಿಗ್ತದೇನೋ ಅಂತ ನೀವು ಪ್ರಶ್ನೆ ಮಾಡ್ಬೋದು, ನೀವು ಪ್ರಶ್ನೆ ಕೇಳಬೇಕು ನೀವು. ಓಕೆ, ಯಾವುದೇ ವ್ಯಕ್ತಿ ತಾನು ಯಾವ ದೇಶದಲ್ಲಿ ಜನಿಸುತ್ತಾನೋ ಅಥವಾ ಜನಿಸುತ್ತಾಳೋ ಅವರು ತಾನು ಜನಿಸಿದ ದೇಶದ ಪೌರತ್ವವನ್ನು ಪಡಿತಾರೆ ಅಂತಕ್ಕಂಥದ್ದು. ಓಕೆ, ಅಂತ ಅವರಿಗೆ ತಂದೆ ತಾಯಿ ಯಾವ ರಾಷ್ಟ್ರದವರೆಂದು ಪರಿಗಣಿಸದೆ ಪೌರತ್ವ ನೀಡಲಾಗ್ತದ. ಸೊ ನೀವೇನಾದರೂ ಅಮೇರಿಕಕ್ಕೆ ಹೋದ್ರಿ, ಸೊ ಅಮೇರಿಕದಲ್ಲಿ ನೀವು ಜನಿಸಿದ್ರೆ ನಿಮಗೆ ಅಮೇರಿಕದ ಪೌರತ್ವ ಸಿಗ್ತದೆ ಅಂತಕ್ಕಂಥದ್ದು. ಓಕೆ, ಒಂದು ದೇಶದ ಪೌರತ್ವ ಪಡೆಯಲು ಜನನವೂ ಮುಖ್ಯ ಆಧಾರವಾಗಿದೆ. ಒಂದು ದೇಶದ ಪೌರತ್ವವನ್ನು ನಾವು ಪಡೆದುಕೊಳ್ಬೇಕು ಅಂತಂದ್ರ ಜನನ ಕೂಡ ಏನಂದ್ರ ಮುಖ್ಯ ಆಧಾರ ಆಗಿದೆ ಅಂತಕ್ಕಂಥದ್ದು. ಜನವರಿ ಇಪ್ಪತ್ತಾರು ಹತ್ತೊಂಬತ್ ನೂರ ಐವತ್ತರಂದು ಏನ್ರಿ, ಜನವರಿ ಇಪ್ಪತ್ತಾರು ಹತ್ತೊಂಬತ್ ನೂರ ಐವತ್ತರಂದು ಅಥವಾ ನಂತರ ಭಾರತದಲ್ಲಿ ಜನಿಸಿದವರು ಭಾರತದ ಪೌರರಾಗುತ್ತಾರೆ ಅಂತಕ್ಕಂಥದ್ದು. ನೋಡ್ರಿ, ಜನವರಿ ಇಪ್ಪತ್ತಾರು ಹತ್ತೊಂಬತ್ ನೂರ ಐವತ್ತರ ಐವತ್ತರಂದು ಅಥವಾ ನಂತರ ಭಾರತದಲ್ಲಿ ಜನಿಸಿದವರು ಭಾರತದ ಪೌರರಾಗುತ್ತಾರೆ. ಏಕೆಂದರೆ ಈ ದಿನದಂದು ಸ್ವತಂತ್ರ ಸ್ವತಂತ್ರ ಭಾರತವು ತನ್ನದೇ ಆದ ಸಂವಿಧಾನವನ್ನು ಜಾರಿಗೊಳಿಸಿತ್ತು ಅಂತಕ್ಕಂಥದ್ದು. ಸೊ ಯಾರೆಲ್ಲ ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಂದು ಅಥವಾ ನಂತರದ ಭಾರತದಲ್ಲಿ ಜನಿಸ್ತಾರಲ್ಲ ಅವ್ರಿಗೆಲ್ಲ ಏನ್ರಿ ಭಾರತದ ಪೌರತ್ವವನ್ನು ಕೊಡಲಾಗ್ತದ. ಯಾಕೆ ಕೊಡಲಾಗ್ತದ ಅಂದ್ರೆ ಸೊ ಈ ದಿನದಂದು ಸ್ವತಂತ್ರ ಭಾರತ ತನ್ನದೇ ಆದ ಸಂವಿಧಾನವನ್ನು ಜಾರಿಗೊಳಿಸಿತ್ತು ಅಂತಕ್ಕಂಥದ್ದು. ಯಾರೆಲ್ಲ ಹೊಸದಾಗಿ ಜಾಯ್ನ್ ಆಗ್ತಿದ್ದೀರಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಲೈಕ್ ಮಾಡ್ತಾ ಬನ್ನಿ. ವಂಶ ಪರಂಪರೆಯದ ಮೂಲಕ. ಸೊ ವಂಶ ಪರಂಪರೆಯದ ಜನನದ ಮೂಲಕ ಆಯಿತು, ಜನನದ ಮೂಲಕ ಪೌರತ್ವ ಪಡೆದುಕೊಳ್ಳೋದು ಹೆಂಗ ಅಂತ ನಾವು ನೋಡಿದ್ವಿ. ಹಂಗಂದ್ರೆ ಈಗ ವಂಶ ಪರಂಪರೆದ ಮೂಲಕ ಅಂತಕ್ಕಂಥದ್ದು. ಈ ವಿಧಾನದ ಪ್ರಕಾರ ಒಬ್ಬ ವ್ಯಕ್ತಿ ತಂದೆ ತಾಯಿಯು ಯಾವ ದೇಶಕ್ಕೆ ಸೇರಿದವರು ಎನ್ನುವ ಆಧಾರದ ಮೇಲೆ ಪೌರತ್ವವನ್ನು ಪಡೆದುಕೊಳ್ತಾರೆ. ಸೊ ವಂಶ ಪರಂಪರೆಯ ಅಂದರೆ ಯಾವ ರೀತಿ ಅಂದರೆ, ಈ ವಿಧಾನದ ಪ್ರಕಾರ ಒಬ್ಬ ವ್ಯಕ್ತಿ ತಂದೆ ತಾಯಿ ಯಾವ ದೇಶಕ್ಕೆ ಸೇರಿದವರು ಎನ್ನುವ ಆಧಾರದ ಮೇಲೆ ಪೌರತ್ವವನ್ನು ಪಡೆದುಕೊಳ್ತಾರೆ ಅಂತಕ್ಕಂಥದ್ದು. ಉದಾಹರಣೆಗೆ ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತಾರಂದು ಅಥವಾ ನಂತರ ಭಾರತ ಹೊರಗೆ ಭಾರತ ದೇಶದವರಾದ ಕುಟುಂಬಗಳಲ್ಲಿ ಜನಿಸಿದವರಿಗೆ ಭಾರತದ ಪೌರತ್ವ ದೊರೆಯುತ್ತದೆ ಅಂತಕ್ಕಂಥದ್ದು. ಓಕೆ, ಈ ಎರಡೂ ವಿಧಾನಗಳನ್ನು ಸಹಜ ಪೌರತ್ವ ಅಂತ ಕರಿತೀವಿ. ಸೊ ನೋಂದಣಿ ಮೂಲಕ, ಈಗ ಜನನದ ಮೂಲಕ ಆಯಿತು, ವಂಶ ಪರಂಪರೆಯ ಮೂಲಕ ಆಯಿತು, ನೋಂದಣಿಯ ಮೂಲಕನೂ ಕೂಡ ನಾವೇನಂದ್ರೆ ಪೌರತ್ವವನ್ನು ಪಡೆದುಕೊಳ್ಬಹುದು. ಅದು ಹೇಗೆ ಅಂತ ನೋಡೋದಾದ್ರೆ, ಯಾವುದೇ ಒಂದು ದೇಶದ ಪೌರತ್ವವನ್ನು ಸೂಕ್ಷ್ಮವಾಗಿ ಸಂವಿಧಾನದ ಮೂಲಕ ಸಂಬಂಧಪಟ್ಟ ಕಚೇರಿಯಲ್ಲಿ ಅರ್ಜಿ ಸಲ್ಲಿಸಿ ಏನು ಮಾಡಬೇಕು? ನೋಂದಣಿಯನ್ನು ಮಾಡಿಕೊಳ್ಳುವ ಮೂಲಕ ಪೌರತ್ವವನ್ನು ಪಡಿಬಹುದು ಅಂತ. ಹೀಗೆ ಅರ್ಜಿ ಸಲ್ಲಿಸಲು ಕೆಲವೊಂದು ಕೆಲವೊಂದು ಮಾನದಂಡಗಳನ್ನು ಪ್ರತಿಯೊಂದು ರಾಷ್ಟ್ರವು ವಿಧಿಸುತ್ತದೆ ಅಂತಕ್ಕಂಥದ್ದು. ಸೊ ಯಾವ ಯಾವ ಥರ ಅಂತಕ್ಕಂಥದ್ದನ್ನು ಇಲ್ಲಿ ಉದಾಹರಣೆ ಮೂಲಕ ಕೊಟ್ಟಿದ್ದಾರೆ, ನೋಡೋಣ. ಭಾರತದಲ್ಲಿ ಕನಿಷ್ಠ ಐದು ವರ್ಷಗಳ ಕಾಲ ವಾಸವಾಗಿರಬೇಕು. ಎಷ್ಟು ವರ್ಷ ಕಾಲ ರೀ? ಕನಿಷ್ಠ ಅಂದರೂ ಐದು ವರ್ಷಗಳ ಕಾಲ ವಾಸವಾಗಿರಬೇಕು ಅಂತಕ್ಕಂಥದ್ದು. ಓಕೆ, ಅಂಥವರು ನೋಂದಣಿ ಮಾಡಿಕೊಳ್ಳುವ ಮೂಲಕ ಪೌರತ್ವ ಪಡಿಬಹುದು. ಈ ವಿಧಾನವನ್ನು ಸಹಜೀಕೃತ ಸಹಜೀಕೃತ ಪೌರತ್ವ ಅಂತ ಕರೀತಾರೆ. ಮತ್ತೆ ಹಾಗಾದರೆ ಕೆಲವು ಸಂದರ್ಭದಲ್ಲಿ ಇಲ್ಲಿ ಒಂದು ಮಗು ಪ್ರಶ್ನೆ ಕೇಳ್ತದೆ, ಅಮ್ಮ ಹಾಗಾದರೆ ಯಾವ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ತನ್ನ ದೇಶದ ಪೌರತ್ವವನ್ನು ಕಳೆದುಕೊಳ್ತಾನೆ ಅಂದರೆ ಪೌರತ್ವ ಕಳೆದುಕೊಳ್ಳುವಂಥ ವಿಧಾನಗಳನ್ನು ಕೇಳೋದು. ಈ ರೀತಿ ಯಾಕೆ ಕೇಳಿದಾರೆ ಅಂದರೆ ಇದು ಆರನೇ ತರಗತಿಯ ಪುಸ್ತಕ ಆಗಿರೋದ್ರಿಂದ ಮಕ್ಕಳಿಗೆ ಈ ರೀತಿಯಾಗಿ ಅರ್ಥ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಈ ರೀತಿ ಪ್ರಶ್ನೆಗಳನ್ನು ಕೇಳಲಾಗ್ತದ ಅಂತಕ್ಕಂಥದ್ದು. ಸೊ ನೋಡಿ, ಆಗ ಪೌರತ್ವ ಕಳೆದುಕೊಳ್ಳುವ ವಿಧಾನಗಳ ವಿಧಾನಗಳಿವೆ. ಒಂದು ದೇಶದ ಪೌರತ್ವವನ್ನು ಕೆಳಕಂಡ ವಿಧಾನಗಳ ಮೂಲಕ ಕಳೆದುಕೊಳ್ತಾರೆ ಅಂತಕ್ಕಂಥದ್ದು. ಸೊ ಯಾವ ಮೂಲಕ? ಪರಿತ್ಯಾಗದ ಮೂಲಕ, ಅಂತ್ಯಗೊಳಿಸುವಿಕೆ, ನಿರಾಕರಣೆ ಮೂಲಕ. ಅಂದರೆ ನೋಡ್ರಿ, ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ನೋಡಿ. ಸೊ ಬೇಗ ಬೇಗ ಜಾಯಿನ್ ಆಗಿಪ್ಪ, ಹ್ಞೂ ಬೇಗ ಬೇಗ ಜಾಯಿನ್ ಆಗಬೇಕು. ಓಕೆ, ಸೊ ಆ್ಯಕ್ಚುಲಿ ನಾನು ಎರಡು ಗಂಟೆಗೆ ಕ್ಲಾಸ್ ತೊಗೊಳ್ಬೇಕಾಗಿತ್ತು, ಸ್ವಲ್ಪ ಕೆಲಸ ಇರೋದ್ರಿಂದ ಎರಡು ಗಂಟೆಗೆ ಕ್ಲಾಸ್ ಮಾಡಲಿಕ್ಕೆ ಆಗಲಿಲ್ಲ. ಸೊ ಪರಿತ್ಯಾಗ ಪರಿತ್ಯಾಗ ಯಾವುದೇ ಭಾರತೀಯ ಪೌರ ಮತ್ತೊಂದು ರಾಷ್ಟ್ರದ ಪೌರತ್ವ ಪಡೆದರೆ ಸ್ವ ಇಚ್ಛೆಯಿಂದ ನೋಂದಣಿಯ ಮೂಲಕ ಪ್ರಕಟಿಸಿ ಭಾರತದ ಪೌರತ್ವವನ್ನು ತ್ಯಾಗ ಮಾಡಬಹುದು. ಸೊ ಹೆಂಗೆ ತ್ಯಾಗ ಮಾಡ್ಬೋದು? ಪರಿತ್ಯಾಗ ಅಂದರೆ ಏನು? ಯಾರೋ ಒಬ್ಬ ಭಾರತೀಯ ಪೌರ ಮತ್ತೊಂದು ರಾಷ್ಟ್ರದ ಪೌರತ್ವ ಪಡೆದರೆ ಸ್ವ ಇಚ್ಛೆಯಿಂದ ನೋಂದಣಿಯ ಮೂಲಕ ಪ್ರಕಟಿಸಿ ತನ್ನ ಒಂದು ಪೌರತ್ವವನ್ನು ಏನು ಮಾಡ್ಬೋದು ಅವರು? ತ್ಯಾಗ ಮಾಡ್ಬೋದು ಅಂತಕ್ಕಂಥದ್ದು. ಓಕೆ, ಸೊ ಸ್ವ ಇಚ್ಛೆಯಿಂದ ಅವರಿಗೆ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಭಾರತೀಯ ಪೌರನಾಗೋದು ಬಯಸೋದಿಲ್ಲ. ಸೊ ಬೇರೆ ಯಾವುದೋ ದೇಶದ ಪೌರತ್ವವನ್ನು ಪಡೆದುಕೊಳ್ಬೇಕು ನಾವು ಅಂತ ಅಂದ್ಕೊಂಡಿರ್ತಾರೆ. ಅಂಥ ಸಂದರ್ಭದಲ್ಲಿ ಯಾವೇ ಯಾವುದೇ ಭಾರತೀಯ ಪೌರ ಮತ್ತೊಂದು ರಾಷ್ಟ್ರದ ಪೌರತ್ವ ಪಡೆದರೆ ಸ್ವ ಇಚ್ಛೆಯಿಂದ ನೋಂದಣಿಯ ಮೂಲಕ ಪ್ರಕಟಿಸಿ ಭಾರತದ ಪೌರತ್ವವನ್ನು ತ್ಯಾಗ ಮಾಡ್ಬೋದು ಅಂತಕ್ಕಂಥದ್ದು. ಓಕೆ, ಅಂತ್ಯಗೊಳಿಸುವಿಕೆ ಅಂದರೆ ಏನು? ಭಾರತದ ಯಾವುದೇ ಪೌರ ಪೌರನೊಬ್ಬ ವಿದೇಶವೊಂದರ ಪೌರತ್ವ ಪಡೆದರೆ ಅವನಿಂದ ಅರ್ಜಿ ಸಲ್ಲಿಕೆಯನ್ನು ಏನು ಮಾಡ್ಬೋದು? ನಿರೀಕ್ಷಿಸದೆ ಕಾನೂನುಬದ್ಧವಾಗಿ ಆತನ ಭಾರತದ ಪೌರತ್ವವನ್ನು ಅಂತ್ಯಗೊಳಿಸಬಹುದು ಅಂತಕ್ಕಂಥದ್ದು. ಓಕೆ, ನಿರಾಕರಣೆ ಅಂದರೆ ಏನು? ನಿರಾಕರಣೆ ಯಾವುದಾದರೂ ಯಾವುದಾದರೂ ವ್ಯಕ್ತಿಯೊಬ್ಬ ವಂಚನೆಯ ಮೂಲಕ ಭಾರತದ ಪೌರತ್ವವನ್ನು ಹೊಂದಿದ್ದರೆ ಅಥವಾ ಅವನು ಅವಳು ರಾಷ್ಟ್ರ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿ ತೊಡಗಿಸಿಕೊಂಡಿದ್ದರೆ ಅಥವಾ ಭಾರತದ ಸಂವಿಧಾನಕ್ಕೆ ಅವಿಧೇಯನಾಗಿ ನಡೆದುಕೊಂಡರೆ ಅಂಥವರನ್ನು ಭಾರತದ ಸರ್ಕಾರ ಪೌರತ್ವದಿಂದ ರದ್ದುಗೊಳಿಸ್ತದ, ನಿರಾಕರಿಸಬಹುದು. ಇದು ಬಲವಂತದ ನಿರಾಕರಣೆ ಆಗಿರ್ತದ ಅಂತಕ್ಕಂಥದ್ದು. ಓಕೆ, ಸೊ ಸೊ ಮುಂದಿನದನ್ನು ನಾನು ನೆಕ್ಸ್ಟ್ ತರಗತಿಯಲ್ಲಿ ಹೇಳ್ತೀನಿ. Thank you so much.